ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನೆಕ್ಸ್ಟ್ ಒನ್ ವೀಕ್ ಹೇಗಿರುತ್ತೆ ನಿಮ್ಮ ಲವ್ ಲೈಫಲ್ಲಿ ಅನ್ನೋದು ಚೆಕ್ ಮಾಡೋಣ. ಆ್ಯಂಡ್ ಆಲ್ಸೋ ಇಲ್ಲಿ ಕೆಲವೊಬ್ಬರು ತುಂಬಾ ವರ್ಸ್ಟಾಗಿ ಕಮೆಂಟ್ಸ್ಗಳು ಹಾಕ್ತಾ ಇದ್ದೀರಾ. ಅಕಸ್ಮಾತ್ ನಮ್ಮ ಟೀಮಿಂದ ಏನಾದರೂ ಲೀಗಲ್ ಆ್ಯಕ್ಷನ್ ತೊಗೊಂಡ್ರೆ don't blame us. ಈಗಲೇ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಯಾವ ನೆಗೆಟಿವ್ ಕಾಮೆಂಟ್ಸನ್ನು ಕೂಡ ಎಂಟರ್ಟೈನ್ ಮಾಡಲ್ಲ. ಅಕಸ್ಮಾತ್ ಯಾರ್ದಾದ್ರು ವರ್ಸ್ಟ್ ಅಥವಾ ಲೈಕ್ ನೆಗೆಟಿವ್ ಇಲ್ಲ ಹರಾಸಿಂಗ್ ಕಮೆಂಟ್ಸ್ ಅನ್ಸಿದ್ರೆ ಅವ್ರ ಮೇಲೆ ಲೀಗಲ್ ಆ್ಯಕ್ಷನ್ಸ್ನ ತೊಗೊಳ್ಬೇಕಾಗತ್ತೆ. So yeah, other than that, ತುಂಬ ಜನ ಖುಷಿ ಪಟ್ಟಿರೋ ನನ್ನ ವಿಡಿಯೋಗೆ. Thank you so much, I love you all. And ನಿಮ್ಮ ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. So let's start. Universe, please ಹೇಳಿ ನನ್ನ ವ್ಯೂವರ್ಸ್ನ ನೆಕ್ಸ್ಟ್ ವೀಕ್, ಈ ವೀಕ್ ಲವ್ ಹೇಗಿರುತ್ತೆ, ನೆಕ್ಸ್ಟ್ 7 days ಅಥವಾ ಈ ನೆಕ್ಸ್ಟ್ ವೀಕ್ದು ಲವ್ ಲೈಫ್ ಹೇಗಿರುತ್ತೆ, ವಾಟ್ಸ್ ಗೋನಾ ಹ್ಯಾಪನ್, ಏನೇನೆಲ್ಲ ಆಗುತ್ತೆ. Okay, so mixture of everything. Okay, so ನಿಮಗಿಲ್ಲಿ first of all ಏನು ಹೇಳ್ತಾ ಇದ್ದಾರೆ ಯೂನಿವರ್ಸ್ ಅಂತ ಅಂದರೆ, ನಿಮ್ಮ ಲೈಫ್ ಮೇಲೆ ನೀವು ಟ್ರಸ್ಟ್ ಮಾಡಿ. ಈಗ ನೋಡಿ, ಇದೊಂದು ಏನು ಹುಡುಗಿ ಇದ್ದಾಳೆ, ಅವಳಿಗೆ ಯಾವುದೇ ಥರದಂಥ ಒಂದು ಸಪೋರ್ಟ್ ಇಲ್ದಲ್ಲೇ ಜಂಪ್ ಮಾಡ್ತಾ ಇದ್ದಾಳೆ. Because she has faith in God ಅಲ್ವಾ. ಒಂದು ದೇವರ ಮೇಲೆ ನಂಬಿಕೆ ಇಟ್ಟು ಅವಳ ಜೀವನ ಅದು ಏನಾಗುತ್ತೆ ಮುಂದೆ, ಅವಳು ಬದುಕ್ತಾಳೋ ಸಾಯ್ತಾಳೋ ಗೊತ್ತಿಲ್ಲ, but she is just jumping. So ಅದೇ ರೀತಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮುಂದೆ ಏನು ಬರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ನಿಮ್ಮ ಟ್ರಸ್ಟ್ ನಿಮ್ಮ ಮೇಲಿಡಿ, ನಿಮ್ಮ ಟ್ರಸ್ಟ್ನ ಒಂದು ಡಿವೈನ್ ಮೇಲಿಡಿ, ಓಕೆನಾ? ಸೊ ಏನು ಬರಬೇಕು ಅದು ನಿಮಗೆ ಬಂದೇ ಬರುತ್ತೆ. ಹಂಗಂತ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಆಗಲಿ ಅದೆಲ್ಲ ಮಾಡೋಕೆ ಹೋಗ್ಬೇಡಿ. Trust them. ಅಕಸ್ಮಾತ್ ಅವ್ರು ನಿಜವಾಗ್ಲೂ ಅವ್ರು ನಿಮ್ಮವರಾಗಿದ್ದರೆ ಯಾವುದೇ ಕಾರಣಕ್ಕೂ ಅವರು ನಿಮ್ಮಿಂದ ಯಾವುದೇ ಕಾರಣಕ್ಕೂ ದೂರ ಹೋಗಲ್ಲ, ಇಲ್ಲ ಯಾವುದನ್ನು ನಿಮ್ಮದು ಯಾವ್ದಿರುತ್ತೆ ಅದನ್ನ ಕಿತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ವಿಷಯ ಹೇಳ್ತಾ ಇದ್ದಾರೆ, ಓಕೆನಾ? ಆ್ಯಂಡ್ ನೀವು ಯಾವಾಗ ಟ್ರಸ್ಟ್ ಮಾಡಿ ಮುಂದೆ ಹೋಗ್ತಿರಲ್ಲ, ಅವಾಗ ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಮಾಡ್ತೀರ. ಯಾವುದೇ ವಿಷಯದಲ್ಲಾಗಿರ್ಬೋದು, ಈ ನೆಕ್ಸ್ಟ್ ಕಮಿಂಗ್ ವೀಕಲ್ಲಿ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು, ಡಿವೈನ್ ಮೇಲೆ ನಂಬಿಕೆ ಇಟ್ಟು ಏನು ಮಾಡ್ತೀರಾ, ನಿಮಗೆ ಅದರಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಲೈಕ್ ಡಿವೈನ್ ಮೇಲೆ ನಂಬಿದಾಗ ನಿಮಗೆ ಫೇಲ್ಯೂರ್ ಯಾವುದೇ ಕಾರಣಕ್ಕೂ ಸಿಗಲ್ಲ. ಲೈಕ್ ನೀವು ಕೇಳ್ಕೊಂಡಿದ್ದು ಸಿಗ್ದಲ್ಲೇ ಇರ್ಬೋದು, ಬಟ್ ನಿಮ್ಮ ಜೀವನದಲ್ಲಿ ನೀವು ಗೆದ್ದೇ ಗೆಲ್ತೀರ, ಓಕೆನಾ? ಅದೊಂದು ನನಗಿಲ್ಲಿ ಕಾಣಿಸ್ತಾ ಇರೋವಂಥದ್ದು ವಿಷಯ. ಮೋರೋವರ್, ನಿಮ್ಮ ಲೈಫಲ್ಲಿ ನೀವೇ master, you are the own creator of your life, ಓಕೆನಾ? ಸೊ ನಿಮ್ಮ ಏನು ಡೆಸ್ಟಿನಿ ಇದೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದಕ್ಕೆ ಯಾರಿಗೂ ನಂಬೋದಕ್ಕಿಂತ ಮುಖ್ಯವಾಗಿ ಈ ವೀಕಲ್ಲಿ ಸ್ಪೆಷಲಿ this week ನೀವು ನಿಮ್ಮನ್ನು ನಂಬ್ಕೊಂಡು ಹೋಗಿ, because ನೀವು ಏನು ಕ್ರಿಯೇಟ್ ಮಾಡ್ತೀರೋ ಅದೇ ನಿಮ್ಮ ಲೈಫ್ ಆಗಿರುತ್ತೆ. ಸೊ you can see ಇಲ್ಲಿ ರೈಟ್ ಹ್ಯಾಂಡಲ್ಲಿ ಒಂದು ಬೆಳಕಿನ ದಾರಿ ಕಾಣಿಸ್ತಾ ಇದೆ, which means ನಿಮ್ಮ ಬೆಳಕನ್ನು ನೀವೇ ಕಂಡ್ಕೊಂಡು ಹೋಗಬೇಕು, ನಿಮ್ಮ ಮೇಲೆ ನೀವೇ ಟ್ರಸ್ಟ್ ಇಟ್ಕೊಂಡು ಹೋಗಬೇಕು. ಡಿವೈನ್ ಪಾತ್ ತೋರಿಸ್ತಾರೆ, ಬಟ್ ಅದನ್ನು ನೀವು ಕೂಡ ಫೈಂಡ್ ಔಟ್ ಮಾಡಬೇಕು, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ಇನ್ನೊಬ್ರು ಮಾಡಲಿ ಅಥವಾ ಇನ್ನೊಬ್ಬರು ನನ್ನ ಜೊತೆ ಇರ್ತಾರೆ, ಯಾರೊಬ್ಬರು ಸಾಥ್ ಕೊಡ್ತಾರೆ ಅನ್ನೋದು ಈ ವೀಕಲ್ಲಿ ಬೇಡ, ಓಕೆನಾ? ಆ್ಯಂಡ್ ಆದಷ್ಟು ನಿಮ್ಮ ಲೈಫ್ನ ಸೆಲೆಬ್ರೇಟ್ ಮಾಡಿ, ಆದಷ್ಟು ಎಂಜಾಯ್ ಮಾಡಿ. ಯಾವುದೇ ಕಾರಣಕ್ಕೂ ಸ್ಟಿಕ್ ಆನ್ ಆಗಬೇಡಿ, ಅಯ್ಯೋ ನನ್ನ ಲೈಫಲ್ಲಿ ಏನಾಗುತ್ತೋ ಏನು ಕತೆನೋ ಅಂತ ಹೇಳ್ಬಿಡಿ. ಸೊ ನನಗಿಲ್ಲಿ ಕಾಣಿಸಿದ್ದು ಏನು, ಟ್ರಸ್ಟ್ your self. ನೀವು ಯಾವಾಗ ನಿಮ್ಮನ್ನು ನಂಬ್ತೀರೋ ಆವಾಗ ನಿಮ್ಮ ಲೈಫಲ್ಲಿ ಸಕ್ಸೀಡ್ ಆಗುತ್ತೆ. You are the own master of your life. And ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ. ಆ್ಯಂಡ್ ಇನ್ನೊಬ್ಬರ ಜೊತೆ ನೀವು ಡಿಪೆಂಡ್ ಆಗಿ ನಿಮ್ಮ ಸೋಲ್ನ ಒಪ್ಕೊಳ್ಳೋಕೆ ಹೋಗಬೇಡಿ. Because ಆದಷ್ಟು ಏನೇನೆಲ್ಲ ಬರುತ್ತೆ ನಿಮ್ಮ ಕಡೆಗೆ ಅದನ್ನು ಸೆಲೆಬ್ರೇಟ್ ಮಾಡಿ ಅನ್ನೋದೊಂದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. So it's time for you to awaken right now. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಕಾಂಪ್ರಮೈಸೇಷನ್ ಬೇಡ. You have to break this thing, ಓಕೆನಾ? You have to break this thing. See, ಇಲ್ಲಿ ನಿಮಗೆ you have to awaken. ನಿಮಗೆ ಇಲ್ಲಿ ಅವೇಕನಿಂಗ್ ಹೇಳ್ತಾ ಇದೆ, ನೀವು ಕಾಂಪ್ರಮೈಸ್ ಆಗೋದು ಬೇಡ. ಇಲ್ಲಿ ನಿಮ್ಮ ಒಂದು ಬ್ರೇಕ್ ಥ್ರೂ ಆಗಬೇಕು. You have to get out of this situation anyhow ಅನ್ನೋದು ನನಗಿಲ್ಲಿ ಒಂದು ಕಾಣಿಸುತ್ತೆ. ಸೊ let's see ಏನಾಗುತ್ತೆ, ಏನಕ್ಕೆ ಟ್ರಸ್ಟ್ ಬಂದಿದೆ, ಏನಕ್ಕೆ ಸಕ್ಸಸ್ ಇದೆ ಅನ್ನೋದು. Please guide me. Okay, ಈ ವೀಕಿನ ರೀಡಿಂಗಲ್ಲಿ ಟ್ರಸ್ಟ್ ಯಾಕೆ ಬಂದಿದೆ universe? Like trust, success, trouble, totality, celebration, ಏನೇನೆಲ್ಲ ಏನಕ್ಕೆ ಬಂದಿದೆ? Please clarify, please clarify. ನಾನು ಇದನ್ನು ಇಲ್ಲೇ ಇಟ್ಕೊತೀನಿ, ಓಕೆನಾ? So please clarify these cards. Trust ಯಾಕಿದೆ, ಟ್ರಸ್ಟ್ ಯಾಕಿದೆ, ಏನಕ್ಕೆ ಅವರ ಮೇಲೆ ಅವ್ರಿಗೆ ನಂಬಿಕೆ ಇಡೋದಕ್ಕೆ ಹೇಳ್ತಾ ಇದ್ದಾರೆ? ಸೊ ನಿಮ್ಮ ಕಣ್ಣು ಮುಂದೆ ಎಲ್ಲೋ ಒಂದು ಕಡೆ ಎರಡು ಆಪ್ಷನ್ ಇದೆ, ಓಕೆನಾ? You have to make a decision where you have to choose one thing, ಓಕೆನಾ? ಇವಾಗ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ನಿಮಗೂ ನಂಬಿಕೆ ಇಲ್ಲ ಅಥವಾ ಡಿವೈನ್ ಮೇಲೂ ನಂಬಿಕೆ ಇಲ್ಲ. ಈ ಎರಡು ಆಪ್ಷನ್ನು ಕೂಡ ನೀವು ಚೂಸ್ ಮಾಡೋದಕ್ಕೆ ನಿಮ್ಮ ಲೈಫಲ್ಲಿ ರೆಡಿ ಇಲ್ಲ. It's about something in your thoughts, ಓಕೆನಾ? ಲೈಕ್ ಅದು ಏನಾಗಿರ್ಬೋದು, ಲವ್ ಲೈಫಲ್ಲಿ ಆಗಿರ್ಬೋದು, ಕರಿಯರ್ ಲವ್ ಅಥವಾ ಫ್ಯಾಮಿಲಿ ಲವ್ ಏನಾಗಿರ್ಬೋದು. ಈ ವೀಕಲ್ಲಿ ನಿಮಗೆ ಅದು ಚಾಯ್ಸ್ ಬರುತ್ತೆ. ಸೊ ನಿಮ್ಮನ್ನು ನೀವು ನಂಬಿಕೆ ಇಟ್ಬಿಟ್ಟು ನೀವು ಅದನ್ನ ಇದು ಮಾಡಿ. ನಿಮ್ಗೆ ಯಾವ ಥರ ಅನ್ನಿಸ್ತಂತಾರೆ, ನಾನು ಯಾವ್ದಾದ್ರು ಒಂದು ಚೂಸ್ ಮಾಡೋ ಒಂದು ನನ್ನಿಂದ ಕಳ್ಕೊತೀನಿ ಅನ್ನೋದೊಂದಿದೆ. And also don't rush.
ನಿಮ್ಮ ಒಂದು ಏನು ನೀವು ತುಂಬ ರಶ್ ಮಾಡ್ತೀರಲ್ಲ ಅಥವಾ ಏನೊಂದು ಕ್ವಿಕ್ ಡಿಸಿಷನ್ ತೊಗೊಳ್ತೀರ, ಅದರಿಂದ ನಿಮ್ಮ ಲೈಫ್ ಹಾಳಾಗೋ ಸಾಧ್ಯತೆ ಇರುತ್ತೆ. ಸೊ ಆದಷ್ಟು ನಿಮ್ಮ ಒಂದು ಥಾಟ್ಸ್ನೇನಿದೆ ಒಂದು ಸಮಾಧಾನಕರವಾಗಿ ಯಾವ್ದಾದ್ರು ಒಂದನ್ನು ಚೂಸ್ ಮಾಡಿ. Trust yourself and choose one thing in your life. Because ಎಲ್ಲ ಬೇಕು ಅಂತಾರೆ ನಮಗೆ ಎಲ್ಲ ಸಿಗಲ್ಲ ಅಲ್ವಾ? ಸೊ ಯಾವ್ದಾದ್ರು ಒಂದನ್ನು ಪಡ್ಕೊಂಡಾಗ ಒಂದೊಂದು ರಿಲೀಸ್ ಮಾಡಬೇಕಾಗುತ್ತೆ, ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. ಹಾಗಂತ ಈ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಕರಿಯರ್ನ ಚೂಸ್ ಮಾಡಿ ಲವ್ ಸ್ಯಾಕ್ರಿಫೈಸ್ ಮಾಡ್ತಾರೆ. No, you should grow in both. ನೀವು ಏನೋ ಲವ್ ಮಾಡ್ತಾ ಇದ್ದೀನಿ, ಕರಿಯರ್ ಮೇಲೆ ಫೋಕಸ್ ಮಾಡೋಕ್ಕಾಗಲ್ಲ, it's a bullshit according to me. ಅಕಸ್ಮಾತ್ ನೀವು ನಿಜವಾಗ್ಲೂ like it's a true love ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕರಿಯರ್ಗೆ ಅದು ಅಡ್ಡಿ ಆಗಲ್ಲ. Even they support you, they should support you and you should also support them in their career ಅಲ್ವಾ? So it's a part of your journey. Love, relationship, family, career, it's a part of your journey. But if they are trying to harm you, if they are like ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅನ್ನೋ ರಿಸ್ಟ್ರಿಕ್ಷನ್ ಅಂದರೆ ದಯವಿಟ್ಟು ವಾಕ್ ಅವೇ ಫ್ರಮ್ it, ಓಕೆನಾ? ಸೊ ಯಾವುದೋ own master of your life. ನಿಮ್ಮ ಲೈಫ್ನ ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಎಕ್ಸ್ಟರ್ನಲ್ ಥಿಂಗ್ ಅಥವಾ ಎಕ್ಸ್ಟರ್ನಲ್ ಪರ್ಸನ್ ಯಾರಿದ್ದಾರೆ ಅವರು ನಿಮ್ಮ ಲೈಫಲ್ಲಿ ನನಗೆ ಸ್ವಲ್ಪ ತೊಂದರೆ ಕೊಡ್ತಿರೋದು ಇಲ್ಲ ಅದು ಇದು ಕಮೆಂಟ್ಸ್ ಪಾಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇನ್ನೊಬ್ರನ್ನ ನಂಬೋಕ್ಕಿಂತ ಅಥವಾ ಇನ್ನೊಬ್ರು ಮಾತು ಕೇಳೋಕ್ಕಿಂತ ನಿಮ್ಮ ಇಂಟ್ಯೂಷನ್ ಅಥವಾ ನಿಮ್ಮ ಗಟ್ನ ಟ್ರಸ್ಟ್ ಮಾಡಿ. Trust yourself. ನಿಮ್ಮ ಟ್ರಸ್ಟ್ನ ನೀವು ಗೆದ್ದಾಗ you will succeed in your life, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಯಾವುದೋ ಒಂದು ಥರ್ಡ್ ಪಾರ್ಟಿ ಯಾರೇ ಆಗಿರ್ಬೋದು ನಿಮ್ಮ ಲೈಫಲ್ಲಿ you have to make your own thing. Don't depend on others. ಅದನ್ನೇ ಹೇಳ್ತಾ ಇರೋದಿಲ್ಲ ಈ ವೀಕಲ್ಗೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಸಿಷನ್ ಡಿಪೆಂಡಿಂಗ್ ಮಾಡಬೇಡಿ ಅಂತೇಳ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ನೀವು ಅವ್ರ ಮೇಲೆ ನೀವು ಮಾತು ಕೇಳಿದ್ರೆ ನಿಮ್ಮ ಲೈಫಲ್ಲಿ ನಿಮ್ಮ ಲೈಫ್ ಹಾಳಾಗೋ ಸಾಧ್ಯತೆ ಇರುತ್ತೆ. ಆ್ಯಂಡ್ ಆಲ್ಸೋ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇಟ್ಟು, if you have respect on yourself, trust yourself. ನಿಮ್ಮ ಪಾರ್ಟ್ನರ್ ಅದೇ ಹೇಳಿದ್ರು, ಇಲ್ಲ ನಿಮ್ಮ ಅಮ್ಮ ಅದು ಹೇಳಿದ್ರು, ನಿಮ್ಮ ಅಕ್ಕ ಅದು ಹೇಳಿದ್ರು, ಇಲ್ಲ ನನ್ನ ಫ್ರೆಂಡ್ ಅದು ಹೇಳಿದ್ರು, no, it's all about your life, it's all about you, ಓಕೆನಾ? ಸೊ ಅದು ಒಂದು ಈ ವೀಕಲ್ಲಿ ತಲೆಯಲ್ಲಿರಲಿ. ಸೊ ಸಕ್ಸಸ್ ಯಾಕಿದೆ? Wow, see, don't be confuse, don't be confuse. ನೀವು ಯಾವುದೋ ಒಂದು ನಿಮ್ಮ ಕಣ್ಣು ಮುಂದೆ ಏನು ಕಾಣಿಸ್ತಿದೆ ಅದ್ರದ್ದು ಬಗ್ಗೆ ನೀವು ಟೆನ್ಷನ್ ತಗೊಳ್ಬೇಡಿ, ಓಕೆನಾ? ಸೊ ನಿಮ್ಮ ಲೈಫ್ನ ಇವಾಗ ನೋಡಿ, ಇಲ್ಲಿ ನಿಮಗೂ ಇಲ್ಲೂ ಅದೇ ಬಂತು, ಇಲ್ಲೂ ಅದೇ ಬಂತು. That which means you are the emperor. Sacrifices ಮಾಡಿದ್ದೀರಾ, ಆಯಿತಾ? ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಲೈಫ್ನ. And take your experience as your teachings, ಓಕೆನಾ? ನಿಮ್ಮ ಅದೊಂದು ಕಲಿಕೆಯಾಗಿ ತಗೊಂಡು ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗಿ. ಆವಾಗ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್ ಪಡ್ಕೊಳ್ತೀರ. ಈ ವೀಕ್ ನೀವು ಏನೇ ಮಾಡಬೇಕು ಅಂತಂದ್ರು ಅಂದ್ರೂ ಕೂಡ you should know yourself. ನಿಮ್ಮ ಎಕ್ಸ್ಪೀರಿಯನ್ಸ್ ಏನೇನೆಲ್ಲ ಆಗಿದೆ ಅಲ್ಲ ನಿಮ್ಮ ಪಾಸ್ಟಲ್ಲಿ, ಅದನ್ನು ಮುಂದೆ ಇಟ್ಕೊಂಡು ನೀವು ನಿಮ್ಮ ಲೈಫ್ನ ಲೀಡ್ ಮಾಡಿ.
ಓಕೆನಾ? ಸೊ ಸ್ಯಾಕ್ರಿಫೈಸ್ ಮಾಡಬೇಕು ಅಂದ್ರೆ ಸ್ಯಾಕ್ರಿಫೈಸ್ ಮಾಡಿ. You have to take stand ಅನ್ನೋ ಕಡೆ ಸ್ಟ್ಯಾಂಡ್ ತೊಗೊಳ್ಳಿ. You have to be stubborn ಅನ್ನೋ ಕಡೆ ಸ್ಟಬರ್ನ್ ಆಗಿರಿ. ಆ್ಯಂಡ್ ಯಾವುದೋ ಒಂದು ವಿಚಾರಕ್ಕೋಸ್ಕರ ಡೈಲಮದಲ್ಲಿ ಇರಬೇಡಿ. ಅಯ್ಯೋ ಇದೇನು ಇವಾಗ ಏನಾಗುತ್ತೆ ಅಂದರೆ ಪ್ರತಿಯೊಂದು ಸಿಚುವೇಶನ್ಗೂ ಕೂಡ ಒಂದು ಫ್ರಂಟ್ ಫೇಸ್ ಇರುತ್ತೆ ಆ್ಯಂಡ್ ಇನ್ನೊಂದು ಬ್ಯಾಕ್ ಫೇಸ್ ಇರುತ್ತೆ, ಓಕೆನಾ? ಒಂದು ಪರದೆ ಅನ್ನೋದು ಇದ್ದೇ ಇರುತ್ತೆ ಯಾರಿಗೆ, ಯಾವುದೇ ಸಿಚುವೇಶನಲ್ಲೂ ಕೂಡ. It's like a coin. ಇವಾಗ ಕಾಯಿನ್ ಮುಂದೆ ಒಂದಿರುತ್ತೆ, ಹಿಂದೆ ಒಂದಿರುತ್ತೆ. ನಾವು ಫ್ಲಿಪ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಎರಡು ಸೈಡ್ ಏನಿದೆ ಅಂತ, ಓಕೆನಾ? ಸೊ ಅದೇ ರೀತಿ ಎಲ್ಲದನ್ನೂ ಕೂಡ ಒಂದು ಜಸ್ಟಿಫೈ ಮಾಡಿ, ಎಲ್ಲದನ್ನೂ ಕೂಡ ಕನ್ಸಿಡರ್ ಮಾಡಿ ಏನೇನಿದೆ ಅಂತ. ಬರೀ ಒಂದು ಫೇಸ್ ಮಾತ್ರ ನೋಡ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ, because ಅದರಿಂದನೇ ನೀವು ಏನು ಮಾಡಬೇಕು ಅಂದ್ಕೊಂಡಿರ್ತೀರ ಅದು ಫೇಲ್ಯೂರ್ ಆಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಯಾವುದ್ರಲ್ಲೇ ಆಗಿರ್ಬೋದು, ಇವಾಗ ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲೇ ಆಗಿರ್ಬೋದು, ಬರೀ ಅವ್ರು ಹೇಳ್ತಾ ಇದಾರೆ ಅಂತ ಮಾತ್ರಕ್ಕೆ ಮಾತ್ರ ನೀವು ಅವ್ರನ್ನ ನಂಬೋದಿಕ್ಕೆ ಹೋಗಬೇಡಿ. See here also in love life also ಅವ್ರು ಹೇಳ್ತಾ ಇದ್ದಾರೆ ಅಂತ ಮಾತ್ರ ನೀವು ಅವ್ರನ್ನ ನಂಬೋದಿಕ್ಕೆ ಹೋಗಬೇಡಿ. ಎಲ್ಲ ನೀವು ಅನಲೈಸ್ ಮಾಡಬೇಕು ಈ ಸಿಚುವೇಶನಲ್ಲಿ. ಹೌದು, ಈ ಥರ ಇವ್ರು ಹೇಳ್ತಾ ಇದ್ದಾರೆ, ಇದರಿಂದ ಏನಿದೆ, ಫಸ್ಟು ಇವ್ರು ಈ ಸಿಚುವೇಶನ್ ಬಂದಾಗ ಯಾವ ಥರ ಹ್ಯಾಂಡಲ್ ಮಾಡ್ತಾಯಿದ್ರು, ಏನೇನೆಲ್ಲ ಆಗ್ತಿತ್ತು ಅನ್ನೋದೊಂದು ಅನಲೈಸೇಷನ್ ಬೇಕು. ಜಾಸ್ತಿ ಕನ್ಫ್ಯೂಷನ್ ಬೇಡ. Some people try to create confusion and create chaos in your life, ಓಕೆನಾ? ಆ ಕೇಯೋಸ್ ಬೇಡ ಅಂತ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಸೊ the rebel ಯಾಕಿದೆ ಅಸಲಿ? Page of Swords, Page of Wands, Page Cups, ಎರಡೂ ಕೂಡ Page Cups, which means you have to learn more. ನೀವು ನಿಮ್ಮ ಲೈಫ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು. ಇವಾಗ ನಾನು ಇವಾಗಿನ ಜಸ್ಟ್ ಹೇಳಿದೆ, trust yourself, you will ಇದು ಅಂತ. ಬಟ್ ಅದು ಗೆಲ್ಲಬೇಕು ಅಂತ ಅಂದ್ರೂ ಕೂಡ ನಿಮ್ಮ ಲೈಫಲ್ಲಿ ನೀವು ತುಂಬ ಕಲಿಯೋಕ್ಕಿದೆ. You have to be free, you have to be think clearly. ನಿಮ್ಮ ಲೈಫಲ್ಲಿ ನೀವು ಕೂಡ ನೀಟಾಗಿ ಕ್ಲಿಯರಾಗಿ ಥಿಂಕ್ ಮಾಡಬೇಕು. ತುಂಬ ಲರ್ನಿಂಗ್ಸ್ ಇದೆ. ಇವಾಗ ಯಾರಾದ್ರೂ ಕೂಡ ಒಬ್ಬ ರಾಜ ಆಗಲ್ಲ, ರಾಜ ಆಗೋದಿಕ್ಕೂ ಕೂಡ ಒಂದು ಎಷ್ಟೊಂದು ಥರ ವಿದ್ಯೆಗಳನ್ನ ಕಲಿಬೇಕಾಗತ್ತೆ. ಹಾಗೆ ನೀವು ಕೂಡ ನಿಮ್ಮ ಲೈಫಲ್ಲಿ ಒಂದು ಸಕ್ಸೀಡ್ ಮಾಡ್ತೀರಾ, ಸಕ್ಸಸ್ ಮಾಡ್ತೀರಾ ಅಂತಂದರೆ ನೀವು ಅದೊಂದು ಪ್ರೋಸೆಸ್ನ ಕಲೀಲೇಬೇಕಾಗತ್ತಲ್ವ. So learn those small small little things. ಯಾವುದೇ ಕಾರಣಕ್ಕೂ ಅದೊಂದು ಚಿಕ್ಕ ಚಿಕ್ಕ ವಿಷಯಗಳನ್ನ ಬಿಡೋಕೆ ಹೋಗಬೇಡಿ. ಸೊ ಈ ವೀಕಲ್ಲಿ ನೀವು ಅದನ್ನೆಲ್ಲ ಕಲಿತಾ ಹೋಗ್ತೀರಾ, ಕಲಿಬೇಕು ಕೂಡ. ಇವಾಗ ನಾನೇ ಒಂದು ಟ್ಯಾರೋ ರೀಡರ್ ಆದರೆ ನಾನು ಜಸ್ಟ್ ಬಂದು ಇವಾಗ ನಾನು ಕಾರ್ಡ್ ನೋಡ್ಕೊಂಡು ಕೂತ್ಕೊಂಡು ಓದೋದಕ್ಕಾಗಲ್ಲ. We have to meditate, we have to focus on everything, we have to like learn rituals, we have to practice on our intuition, we have to practice spiritual practices ಮಾಡಬೇಕು. ಈ ಥರ ಎಲ್ಲ ಇರುತ್ತೆ. ಸೊ ಅದೇ ರೀತಿ ನಿಮಗೂ ಕೂಡ ನೀವು ಏನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇವಾಗ ನೀವು ಮದುವೆ ಆಗಬೇಕು ಅಂದ್ರೂ ಕೂಡ ಫಾರ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ಹೇಗಿರಬೇಕು, ಅವರ ಗುಣಗಳೇನು, ಒಂದು ಫ್ಯಾಮಿಲಿ, ನೀವು ಒಂದು ವ್ಯಕ್ತಿಯನ್ನು ಮದುವೆ ಆಗೋಕ್ಕಿಂತ ನೀವು ಒಂದು ಫ್ಯಾಮ್ಲಿಗೆ ಮದುವೆ ಆಗಿ ಹೋಗ್ತೀರಾ, ರೈಟ್? ಸೊ ಆ ಫ್ಯಾಮ್ಲಿಗೆ ಹೇಗೆ ಹೊಂದ್ಕೊಳ್ಬೇಕು, ಏನೇನೆಲ್ಲ ಹೊಂದ್ಕೋಬೇಕು, ಯಾವ್ಯಾವ ಥರ ಇರಬೇಕು ಅಂತ ಕಲ್ತ್ಕೊಂಡು ಹೋದಾಗಲೇ ನಿಮ್ಗೂ ಅಲ್ಲಿ ಈಸಿ ಆಗೋದು and you will be successful there. So ಈ ನೀವು ನಿಮ್ಮ ಒಂದು ಡೆಸ್ಟಿನಿ ನೀವು ಕ್ರಿಯೇಟ್ ಮಾಡಬೇಕು ಅಂತಂದರೆ ಒಂದು ಪುಟ್ಟ ಪುಟ್ಟ ಹೆಜ್ಜೆ ತೊಗೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ the totality ಯಾಕಿದೆ ಯೂನಿವರ್ಸಲ್ಲಿ?
Sun. Don't depend on others, don't ever depend on others, because ನೀವು ಯಾರ ಮೇಲೆ ನಂಬಿಕೆ ಇಟ್ಟು ಹೋಗ್ತೀರ ಅಥವಾ ಯಾರ ಮೇಲೆ ಟ್ರಸ್ಟ್ ಇಡ್ತೀರಲ್ಲ, ಅವರಿಂದನೇ ನಿಮಗೆ ಮನಸ್ಸಿಗೆ ನೋವಾಗುತ್ತೆ, ಮನಸ್ಸಿಗೆ ಒಂಥರ ದೋಖ ಸಿಕ್ದಂಗೆ ಆಗುತ್ತೆ. People leave you behind. So ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ಲೈಕ್ ನಿಮಗೆ ಏನು ಬೆಟರ್ಮೆಂಟ್ ಇದೆ, ಇವಾಗ ನಿಮ್ಮ ಹತ್ರ ಏನಿದೆ ಅದೆಲ್ಲ ಬೇಡ, ಅಥವಾ ಯಾರು ಇದ್ದಾರೆ ನಿಮ್ಮ ಜೊತೆ ಅದು ಬೇಡ, ಬಟ್ ನಿಮಗೆ ಏನು ಒಳ್ಳೇದು, ಏನು ಬೆಟರ್ಮೆಂಟ್ ಇದೆ ಅದ್ರ ಮೇಲೆ ನೀವು ಫೋಕಸ್ ಮಾಡ್ಕೊಂಡು ಹೋಗಿ. Guys, as I can see ಇಲ್ಲಿ moon with a sun and here also moon with the sun. ಓಕೆನಾ? Which means there is someone who is trying to manipulate you. ಇಲ್ಲಿ ಯಾರೋ ನಿಮಗೆ ಮ್ಯಾನಿಪುಲೇಟ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ ಅಂತ ನನಗಿಲ್ಲಿ ಅನ್ನಿಸ್ತದೆ. ಸೊ ಅದೇನಾರು ಆಗ್ತಾರೆ, ದಯವಿಟ್ಟು ಅವ್ರನ್ನ ಕಟ್ ಆಫ್ ಮಾಡಿ ನಿಮ್ಮ ಲೈಫಿಂದ, because you have to know your own journey. ನಿಮ್ಮ ಒಂದು ಲೈಫ್ ಏನು ಬೆಟರ್ ಆಗಬೇಕು ಅದನ್ನು ನಿಮ್ಮ ಕೈಯಿಂದ ಮಾಡ್ಕೊಳ್ಳಿ. ನೀವು ಯಾವಾಗ ಇಂಡಿಪೆಂಡೆಂಟಾಗಿ ಹೋಗ್ತೀರಾ ಆವಾಗ ನಿಮ್ಮ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ. ಅಕಸ್ಮಾತ್ if you go dependently you will get heart break. ಓಕೆನಾ? So move towards something positive, move towards something better. ಈ ಎಲ್ಲ ಸಾಕು, ಇವಾಗ ಏನೇನೆಲ್ಲ ಇದೆ ಅದೆಲ್ಲ ಬಿಟ್ಟು ಹಾಕ್ಬಿಡಿ. ಸಮಥಿಂಗ್ ನನ್ನ ಒಂದು ಜೀವನದಲ್ಲಿ ಒಂದು ಒಳ್ಳೆ ಹೆಜ್ಜೆ ತಗೊಳ್ಬೇಕು ಅಥವಾ ಒಂದು ಒಳ್ಳೆ ಸಕ್ಸಸ್ ಕಾಣಬೇಕು ಅಂತ ಹೇಳ್ಬಿಟ್ಟು ಮುಂದೆ ಹೊರೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಸೆಲೆಬ್ರೇಷನ್ ಯಾಕಿದೆ universe? Defensive energy, protect your energy, work on yourself. ನೀವು ಯಾವಾಗ ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ತೀರಾ, ನೀವು ಯಾವಾಗ ನಿಮಗೆ ಏನು ಬೇಕಾದ್ರ ಮೇಲೆ ವರ್ಕ್ ಮಾಡ್ತೀರಾ, then you will celebrate. ಅವಾಗ ಮಾತ್ರ ಸೆಲೆಬ್ರೇಟ್ ಮಾಡಬೇಕು ಕೂಡ. ನೀವು ನಿಮ್ಮ ಎನರ್ಜೀಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಆದಷ್ಟು ಡಿಫೆನ್ಸಿವ್ ಎನರ್ಜಿಯಲ್ಲಿ ಇರಿ. ಏನೇನೆಲ್ಲ ನಿಮ್ದಾಗಿರುತ್ತೆ ಅದನ್ನ ಉಳಿಸ್ಕೊಳ್ಳೋದಕ್ಕೆ ನೋಡಿ. ಸುಮ್ಮನೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಮಾಡೋದಕ್ಕೆ ಹೋಗಬೇಡಿ, because ನಿಮ್ಮದೊಂದು ಸಕ್ಸಸ್ ಸಿಕ್ಕಿದಾಗ ಮಾತ್ರ ಸೆಲೆಬ್ರೇಟ್ ಮಾಡಬೇಕು. And try to protect all the energies you have right now. ಆದಷ್ಟು ಲೈಕ್ ಹಾರ್ಡ್ ವರ್ಕ್ ಮಾಡಿ, ಆದಷ್ಟು ಕಷ್ಟಪಡಿ ಈ ವೀಕ್. ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಲವ್ ಲೈಫಲ್ಲಿ ಆಗಿರ್ಬೋದು, ಕರಿಯರಲ್ಲಿ ಆಗಿರ್ಬೋದು, ಆ್ಯಂಡ್ ಮನಿ ರಿಲೇಟೆಡ್ ಆಗಿರ್ಬೋದು. ನಿಮ್ಗೆ ಅಕಸ್ಮಾತ್ ನೀವು ಕಷ್ಟಪಟ್ಟರೆ ನಿಮಗೆ ಫಲ ಸಿಗೋದು. ಈ ಕಷ್ಟಪಟ್ಟರೆ ಇವಾಗ ನೋಡಿ, ನೀವು ಇಲ್ಲಿ ಒಬ್ಬರು ನೀವು ಕಷ್ಟಪಟ್ಟರೆ ನಿಮ್ಮ ಜೊತೆ ಎಲ್ಲರೂ ಸೆಲೆಬ್ರೇಟ್ ಮಾಡೋದಕ್ಕೆ ಬರ್ತಾರೆ, ರೈಟ್? ಸೊ ಅದು ಇನ್ನೊಬ್ಬರು ನಿಮ್ಮ ಸಕ್ಸಸ್ ನೋಡಿ ಬರಬೇಕೇ ಹೊರ್ತು ಲೈಕ್ ಒಂದು ಹೀಯಾಳಿಸಿ ಹೋಗಬಾರ್ದು ಅನ್ನೋದು ನನ್ನ ಒಂದಿದು. ಓಕೆನಾ? ಹಂಗಂತ ಎಲ್ಲರನ್ನೂ ಅಲೌ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಕಷ್ಟದಲ್ಲಿ ಯಾರಾಗಿಲ್ಲ ಅವರ ನಿಮ್ಮ ಸಕ್ಸಸ್ಸಲ್ಲೂ ಕೂಡ ಇರಬಾರ್ದು. You should not allow them. ನಿಮ್ಮ ಕಷ್ಟದಲ್ಲಿ ಅವರು ಭಾಗಿಯಾಗಿದ್ರೆ ಅವಾಗ ಅವ್ರನ್ನ ಕೂಡ ಭಾಗಿ ಮಾಡ್ಕೊಳ್ಳಿ ನಿಮ್ಮ ಸಕ್ಸಸ್ಲಿ. ಅದು ಬಿಟ್ಟರೆ don't listen to anybody here, don't listen to anybody. ಅಕಸ್ಮಾತ್ ನಿಮಗೆ ಯಾರ್ದಾದ್ರು ಗೈಡೆನ್ಸ್ ತೊಗೊಳ್ಬೇಕು ಅನ್ಸಿದ್ರೆ ಗೈಡೆನ್ಸ್ ತೊಗೊಳ್ಳಿ. ಅದು ಬಿಟ್ಬಿಟ್ಟು ಜಾಸ್ತಿ ಫೋಕಸ್ ಮಾಡೋದಕ್ಕೆ ಹೋಗ್ಬೇಡಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ಎರಡೆರಡನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೋಗಬೇಡಿ. ಓಕೆನಾ? ಸೊ ನನಗಿಲ್ಲಿ ಏನು ಅರ್ಥ ಆಗಿದ್ದು ಈ ಓವರ್ ಆಲ್ ಪರ್ಸ್ಪೆಕ್ಟಿವಲ್ಲಿ ಅಂತ ಅಂದರೆ, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಹೋಗಿ. ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ಆಯ್ಕೆಗಳು ಅಂತ ಬಂದಾಗ ತುಂಬ ಗಟ್ಟಿಯಾಗಿ ನಿರ್ಧಾರ ತಗೊಳ್ಳಿ. ಆ್ಯಂಡ್ ನಿಮ್ಮ ಏನೇನೆಲ್ಲ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅದನ್ನು ಒಂದು ಟೀಚಿಂಗ್ಸ್ ಆಗಿ ತಗೊಂಡು ಆ್ಯಂಡ್ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು, ಪುಟ್ಟ ಪುಟ್ಟ ವಿದ್ಯೆಗಳನ್ನ ಕಲ್ತ್ಕೊಂಡು, ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ನಾಲೆಡ್ಜ್ ಅನ್ನೋದು ತುಂಬ ನೆಸೆಸರಿ ಆಗುತ್ತೆ. ಅದನ್ನು ಕಲ್ತ್ಕೊಂಡು ಹೋಗಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮ ಲೈಫಲ್ಲಿ ಇಂಡಿಪೆಂಡೆಂಟಾಗಿ ನಾವು ವರ್ಕ್ ಮಾಡ್ತಾ ಹೋದಾಗ ಆವಾಗ ನಮಗೆ ತುಂಬ ಖುಷಿ ಸಿಗುತ್ತೆ, ತುಂಬ ನೆಮ್ಮದಿಯಾಗಿರ್ತೀವಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಮ್ಮ ಫೇಲ್ಯೂರಲ್ಲಿ ಜೊತೆಯಲ್ಲಿದ್ದವ್ರನ್ನ ನಮ್ಮ ಸಕ್ಸಸ್ಸಲ್ಲಿ ಕೂಡ ಜೊತೆ ಇಟ್ಕೊಬಾರ್ದು. ಆ್ಯಂಡ್ ಆದಷ್ಟು ನಮ್ಮ ಒಂದು ಸಕ್ಸಸ್ಸಿಗೋಸ್ಕರ ಕಷ್ಟಪಡಬೇಕು ಅನ್ನೋದು ನನಗಿಲ್ಲಿ ಅರ್ಥ ಆಗಿರುವಂಥ ವಿಷಯ, ಓಕೆನಾ? So I hope you got it. So let's see what's the advice for you. ಈ ವೀಕಿಗೋಸ್ಕರ ಏನು ಅಡ್ವೈಸ್ ಇದೆ ಅಂತ. So what's the advice for my viewers this week? ಈ ವೀಕಿಗೆ ಏನು ಅಡ್ವೈಸ್ ಕೊಡ್ತಾರೆ universe? There are many ways of seeing with your inner vision. You may physically see pictures on your inner screen. You may sense or you may know. It is time to develop your third eye and trust your intuition. See, ಇಲ್ಲೂ ಕೂಡ ಅದೇ ಬಂತು, ಟ್ರಸ್ಟ್ ಅಂತ. ಸೊ ಇವಾಗ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ಓನ್ ಇಂಟ್ಯೂಷನ್ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಒಂದು ಒಳಗಿನ ಮಾತುಗಳು ಇವಾಗ ಹೇಳ್ತಿರೋದು ಗೊತ್ತಾ, ನಿಮ್ಮ ಮೈಂಡ್ ಒಂದು ಹೇಳ್ತಾ ಇರುತ್ತೆ, no don't do this, ಇಲ್ಲ go for this, don't trust them ಅನ್ನೋದು ಹೇಳ್ತಾ ಇರುತ್ತೆ ಗೊತ್ತಾ, ಅದನ್ನು ನಂಬಿ ಅಂತ ಹೇಳ್ತಾರೆ. ಇನ್ನು ಯಾರ್ದೋ ಒಬ್ರದ್ದು ಗೈಡೆನ್ಸ್ ನಂಬೋಕ್ಕಿಂತ ನಿಮ್ಮ ಮನಸ್ಸೊಳಗಡೆ ಏನು ಹೇಳ್ತಾ ಇರತ್ತೆ ಅದನ್ನು ನಂಬಿ, ನಿಮ್ಮ ಒಂದು ವಿಷನ್ ಮೇಲೆ ಪ್ರಾಕ್ಟೀಸ್ ಮಾಡಿ, ನಿಮ್ಮ ಒಂದು ಇಂಟ್ಯೂಷನ್ ಮೇಲೆ ಟ್ರಸ್ಟ್ ಇಡಿ ಅಂತ ನಿಮಗೆ ಈ ವೀಕ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು at the bottom of the deck education ಕೂಡ ಇದೆ, which means you have to learn from like observing things. ಇವಾಗ ನೀವು ಯಾವುದೇ ಕಾರಣಕ್ಕೂ ನಾನು ಪಾಠ ಓದ್ಬಿಟ್ಟು ಕಲಿತೀನಿ ಅಂತಂದರೆ ಆಗಲ್ಲ. You have to observe things to learn something, ಓಕೆನಾ? ಯಾರೋ ಒಬ್ರು ನೋಡಿ, ಇವಾಗ ನೀವು you can just like analyse the situation ಅಲ್ವಾ. ಇವಾಗ ಯಾರೊಬ್ರು ಏನಾದ್ರು ಮಾತಾಡ್ತಾ ಇದ್ದಾರೆ ಅಂತಂದರೆ ಅವ್ರು ಏನು ಮಾತಾಡ್ತಿದ್ದಾರೆ ಅನ್ನೋ ಒಂದು ಐಡಿಯಾನಾರು ನಿಮಗೆ ಬರುತ್ತೆ. ಇಲ್ಲಾಂತಾರೆ ನಿಮ್ಮ ಜೊತೆ ಯಾರೊಬ್ರು ಬಿಹೇವ್ ಮಾಡ್ತಾ ಇದ್ರೆ ಅವ್ರು ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ ನನ್ನ ಹತ್ರ ಅನ್ನೋದು ನಿಮ್ಗೊಂದು ಐಡಿಯಾ ಸಿಗುತ್ತೆ. ಸೊ ಆದಷ್ಟು ಅದನ್ನು ಒಂದು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. So that was it for today. Thank you so much for tuning in. I love you all. Take care. ಈ ರೀಡಿಂಗ್ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಮೇಡಮ್ ಪ್ರತಿ ವಾರನೂ ನಮ್ಗೆ ಈ ಥರ ವೀಕ್ಲಿ ರೀಡಿಂಗ್ ಬೇಕು ಅಂತ. ಆ್ಯಂಡ್ ಆಲ್ಸೋ ನನ್ನ ಕೆಲಸ ಸಾಧ್ಯ ಆದರೆ ಮಧ್ಯಾಹ್ನ ಇಲ್ಲ ಸಂಜೆ ಹಾಗೆ ನಿಮಗೆ ಲವ್ ರೀಡಿಂಗ್ ಕೂಡ, ಈ ವೀಕಿನ ಲವ್ ರೀಡಿಂಗ್ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? So thank you so much. Love you all. Bye.